ಇವತ್ತೊಂದು ಮೀನಿನ ಅಡುಗೆ ಮಾಡುವ. ಚಿಕ್ಕ ಚಿಕ್ಕ ಮೀನು ತಂದರೆ. ಈ ಮೀನು ಉಂಟಲ್ಲ, ಮುಳ್ಳನ್ನು ಸಮೇತ ತಿನ್ಬೋದು. ಮುಳ್ಳು ಚಿಕ್ಕದು ಮುಳ್ಳು. ಅದನ್ನು ಮೀನನ್ನು ನೋಡುವ ಈಗ. ಇವತ್ತು ಬೊಲಂಜೀರ್ ಮೀನು ತಂದಿದ್ದಾರೆ ನಮ್ಮ ಮನೆಗೆ. ಸಿಲ್ವರ್ ಫಿಶ್ ಉಂಟಲ್ಲ, ಅದು ಸ್ವಲ್ಪ ದೊಡ್ಡ, ಚಿಕ್ಕದಲ್ಲ, ಸ್ವಲ್ಪ ದೊಡ್ಡದುಂಟು ನೋಡಿ. ಇದನ್ನು ಕ್ಲೀನ್ ಮಾಡಲಿಕ್ಕೆ ಉಂಟಲ್ಲ ತುಂಬ ಲೇಟ್ ಆಗ್ತದೆ, ಯಾಕಂದರೆ ಸುಲಭ ಕ್ಲೀನ್ ಮಾಡಲಿಕ್ಕೆ ತುಂಬ ಉಂಟಲ್ಲ ಹಾಗೆ. ಇದರಲ್ಲಿ ಅರ್ಧ ಕೆಜಿ ಉಂಟು. ಇದನ್ನು ಕ್ಲೀನ್ ಮಾಡೋದು ಹೀಗೆ ನೋಡಿ, ಎಂತ ಕ್ಲೀನ್ ಮಾಡಲಿಕ್ಕೆ ಇಲ್ಲ. ನಾನು ಕ್ಲೀನ್ ಮಾಡೋದು ಹೀಗೆ, ಇಲ್ಲಿಂದ ತಲೆಯನ್ನು ತೆಗೆದು ಹೀಗೆ ತೆಗೆದು ಇಷ್ಟು, ಮತ್ತು ಇದನ್ನು ಸ್ವಲ್ಪ ತೆಗಿಬೇಕು ನೋಡಿ, ಸ್ವಲ್ಪ ಈ ರೀತಿ ಇರ್ತದೆ. ಇದನ್ನು ತೆಗೆದು ಮತ್ತು ಇಲ್ಲಿಂದ ತುಂಡು ಮಾಡೋದು, ಇಲ್ಲಿಂದ ತುಂಡು ಮಾಡೋದು ಅಷ್ಟೇ. ಮತ್ತು ಜಾಸ್ತಿ ಎಂತ ಮಾಡಲಿಕ್ಕಿಲ್ಲ. ಹೀಗೆ ತುಂಡು ಮಾಡುವಾಗ ಹೊಟ್ಟೆಯೊಳಗೆ ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆ ಇರೋದು, ಜಾಸ್ತಿ ಅಂತ ಇಲ್ಲ. ಈಗ ಈ ಮೀನನ್ನು ಎಲ್ಲ ಕ್ಲೀನ್ ಮಾಡಿ ತರ್ತೇನೆ ನೋಡಿ. ಮೀನೆಲ್ಲ ಕ್ಲೀನ್ ಮಾಡಿದ್ದೇನೆ, ಈ ರೀತಿ ಕ್ಲೀನ್ ಮಾಡಿದ್ದು ನೋಡಿ. ಅದನ್ನು ತಲೆನೆಲ್ಲ ತೆಗೆದದ್ದು. ಸ್ವಲ್ಪ ಮಸಾಲ ರೆಡಿ ಮಾಡುವ. 10 ಒಣ ಮೆಣಸು ಉಂಟು ಇದರಲ್ಲಿ, ಮತ್ತು 3 ಚಮಚ ಕೊತ್ತಂಬರಿ ಬೀಜ, 1 ಚಮಚ ಜೀರಿಗೆ, ಮತ್ತು ಸ್ವಲ್ಪ ಮೆಂತ್ಯ. ಜಾಸ್ತಿ ಬೇಡ, ಜಾಸ್ತಿ ಹಾಕಿದರೆ ಪದಾರ್ಥ ಕಹಿ ಆಗ್ತದೆ. ಮತ್ತು ಸ್ವಲ್ಪ ಕರಿಮೆಣಸು ಉಂಟು, ಜಾಸ್ತಿ ಇಲ್ಲ, 10 ಬೀಜ ನೋಡಿ, ಇಷ್ಟು ಕರಿಮೆಣಸು. ಇದನ್ನು ಎಣ್ಣೆ ಹಾಕದೆ ಹುರಿದು ತಂದದ್ದು. ನೋಡಿ, ಅರ್ಧ ಈರುಳ್ಳಿ, 5 ಎಸಲು ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಹುಣಸೆ ಹುಳಿ, ಒಂದು ಅರ್ಧ ಚಮಚ ಅರಶಿನ ಹುಡಿ ಹಾಕುವ, ಅರ್ಧ ಹೋಳು ತೆಂಗಿನ ತುರಿ, ಇಷ್ಟರ ತುರಿದು ತಂದದ್ದು. ಸ್ವಲ್ಪ ತೆಂಗಿನ ತುರಿ ಕೂಡ ಹಾಕಬೇಕು ಪದಾರ್ಥಕ್ಕೆ. ಈ ಪದಾರ್ಥವನ್ನು ತೆಂಗಿನ ತುರಿ ಹಾಕದೆ ಕೂಡ ಮಾಡ್ಬೋದು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ನೋಡಿ, ಗ್ರೈಂಡ್ ಮಾಡಿದ ಮಸಾಲವನ್ನು ಇದಕ್ಕೆ ಮಣ್ಣಿನ ಪಾತ್ರೆ ಹಾಕಿ ತಂದದ್ದು. ಹಳೆಯ ಕಾಲದಲ್ಲಿ ನನ್ನ ಅಮ್ಮ ಅಡಿಗೆ ಮಾಡ್ತಿದ್ರು, ಅದನ್ನೇ ನಿಮಗೆ ತೋರಿಸುವ. ಎಷ್ಟು ದಪ್ಪ ಉಂಟು, ಸ್ವಲ್ಪ ದಪ್ಪ ಆಗಿ. ಒಂದು ಟೊಮೆಟೊ ಉಂಟು, ಅರ್ಧ ಈರುಳ್ಳಿ ಒಟ್ಟಿಗೆ ಹಾಕುವ. ಮತ್ತು ನಿಮಗೆ ಸ್ವಲ್ಪ ಎಣ್ಣೆ ಹಾಕಿ ಕೂಡ ಫ್ರೈ ಮಾಡಿ ಹಾಕ್ಬೋದು. ಇವತ್ತು ಎಣ್ಣೆ ಎಲ್ಲ ಅಂತ ಹಾಕದೆ ಪದಾರ್ಥ ಮಾಡೋದು ನಾನು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕುವ. ಚಂದ ಕುದಿ ಬರಬೇಕಿದು, ಮುಚ್ಚಿಡುವ. ನೋಡಿ, ಈಗ ಮಸಾಲ ಚಂದ ಮಾಡಿ ಕುದಿ ಬಂತು. ಚಂದ ಕುದಿ ಬರಬೇಕು, ಒಂದು 5 ನಿಮಿಷ ಆದರೂ ಕೂಡ, ಇಲ್ಲದ್ರೆ ಮಸಾಲೆ ಬೇಯುವುದಿಲ್ಲ. ಅಂದರೆ ಟೊಮೆಟೊ ಎಲ್ಲ ಬೇಯಬೇಕಲ್ಲ, ಎಣ್ಣೆ ಹಾಕಿ ಹುರ್ಕೊಲಿಲ್ಲಲ್ಲ ಹಾಗೆ. ಈಗ ಮೀನನ್ನು ಹಾಕುವ. ನೋಡಿ, ಚಿಕ್ಕ ಚಿಕ್ಕ ಮೀನು ನೋಡಿ, ಇದರಲ್ಲಿ ಮುಳ್ಳು ಚಿಕ್ಕ ಮುಳ್ಳು ಇರುದು. ಈ ಮುಳ್ಳನ್ನು ತೆಗಿಬೇಕಂತ ಇಲ್ಲ, ಮುಳ್ಳನ್ನೇ ತಿನ್ನುವುದೇ. ಬೂತೆಲ್ಲಾದರೆ ಸ್ವಲ್ಪ ಅದು ಮುಳ್ಳು ಇರ್ತದೆ, ಸ್ವಲ್ಪ ದೊಡ್ಡದು. ಇದು ಚಿಕ್ಕ ಮುಳ್ಳು. ಮೀನು ಹಾಕಿದ ನಂತರ ಸ್ವಲ್ಪ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಇಡುವ. ಸ್ವಲ್ಪ ಜಾಸ್ತಿ ಬೇಯಲಿಕ್ಕಿಲ್ಲ, ಒಂದು ಕುದಿ ಬಂದರೆ ಸಾಕು. ಚಿಕ್ಕ ಮೀನೆಲ್ಲ ಬೇಗ ಬೇಯ್ತದೆ, ಜಾಸ್ತಿ ಬೇಯಿಸೋದು ಬೇಡ ಅಂತ.
ನೋಡಿ, ಮೀನು ಹಾಕಿದ ನಂತರ ಈ ರೀತಿ ಕುದಿ ಬರಬೇಕು ಚಂದ ಮಾಡಿ. ಜಾಸ್ತಿ ಬೇಡ, ಒಂದು ನಿಮಿಷ ಸಾಕು ಕುದಿ ಬಂದರೆ. ಜಾಸ್ತಿ ಕುದಿ ಬಂದರೆ ಉಂಟಲ್ಲ, ಮೀನೆಲ್ಲ ಕರಗಿ ಹೋಗ್ತದೆ. ನೋಡಿ, ಈ ರೀತಿ ಸಿಲ್ವರ್ ಫಿಶ್ ಮೀನು ಈ ರೀತಿ ಉಂಟು. ಕಾದ ಪದಾರ್ಥ, ಎಣ್ಣೆ ಎಂತ ಹಾಕ್ಲಿಕ್ಕಿಲ್ಲ. ಮತ್ತು ಯಾವುದು ಮೀನು ತಂದರೆ ಕೂಡ ಈ ರೀತಿ ಪದಾರ್ಥ ಮಾಡ್ಬೋದು. ಬಿಸಿ ಬಿಸಿ ಕುಚಲಕ್ಕಿ ಅನ್ನ ಕೂಡ ರೆಡಿ ಉಂಟು.